Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಈಟಿಗೆ ಪೂಜೆ ಮಾಡ್ತಾ ಇರ್ತಾನೆ ಅಜಿತ್ತು. ಆಗ ಭೂಮಿ ನಿಂತಿರ್ತಾಳೆ. ಸಡನ್ನಾಗಿ ಅರ್ಶಿನ ಕುಂಕುಮ ಇಡಬೇಕಾದ್ರೆ ಕುಂಕುಮ ಹೋಗಿ ಅವಳ ಹಣೆ ಮೇಲೆ ಬಿದ್ದುಬಿಡುತ್ತೆ. ಆಗ ಅಜಿತ್ ಹೇಳ್ತಾನೆ, ಇರಿ ನಾನು ಕುಂಕುಮ ಒರೆಸ್ತೀನಿ, ಏನೋ ಬೈ ಮಿಸ್ಟೇಕ್ಕಾಗಿ ಬಿದ್ದುಬಿಡ್ತು ಅಂತ ಹೇಳಿದಾಗ, ಸಾಹೇಬ್ರೆ ಇವೆಲ್ಲ ಏನು ಬೇಡ, ಈಗ ಹೇಗಿದ್ದರೂ ಅತ್ತೆ ಮತ್ತು ಅಶ್ವಿನಿ ಇಬ್ಬರು ನಮ್ಮ ರೂಮನ್ನು ಕ್ಲೀನ್ ಮಾಡ್ತಾ ಇದ್ದಾರೆ, ಅವರಿಗೆ ಕ್ಲೀನ್ ಮಾಡಬೇಕಾದ್ರೆ ನಮ್ಮದು ಡೈವರ್ಸ್ ಪೇಪರ್ ಸಿಕ್ಕೇ ಸಿಗತ್ತೆ ಬಿಡಿ, ಆಗ ಎಲ್ಲರಿಗೂ ಗೊತ್ತಾಗತ್ತೆ ನಾವು ಅಗ್ರಿಮೆಂಟು ಮದುವೆ ಆಗಿರೋದು, ಕಾಂಟ್ರಾಕ್ಟಲ್ಲಿ ಮದುವೆ ಆಗಿರೋದು ಅಂತ ಹೇಳಿದಾಗ ಈ ಕಡೆ ಅಜಿತ್ ಗಾಬರಿ ಆಗ್ತಾನೆ. ಈ ಕಡೆ ಅಶ್ವಿನಿ ಮತ್ತು ಎಲ್ಲ ತೆಗೆದು ತೆಗೆದು ಕ್ಲೀನ್ ಮಾಡ್ತಾ ಇರ್ತಾಳೆ. ಆ ಟೈಮಲ್ಲಿ ಒಂದು ಫೈಲ್ ಬಿದ್ದೋಗ್ಬಿಡುತ್ತೆ. ಸಂಗೀತ ಅವರು ಬಂದು ಇದೇನಿದೆ, ಇದೇನೋ ಫೈಲ್ ಬಿದ್ದಿದೆಯಲ್ಲ ಅಂತ ಹೇಳಿ ನೋಡೋಕೆ ಹೋಗ್ತಾರೆ. ಅದು ಅವರಿಬ್ಬರು ಕಾಂಟ್ರಾಕ್ಟ್ ಮ್ಯಾರೇಜ್ ಇರೋ ಫೈಲ್ ಆಗಿರುತ್ತೆ. ಅದು ಅವಳು ನೋಡ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಏನಾಗ್ಬೋದು ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.